ಕೆಆರ್ಪುರದ ದೇವಸಂದ್ರದಲ್ಲಿ ಚತುರ್ ಕಿಡ್ಸ್ ಶಾಲೆಯಲ್ಲಿ 10ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ನಡೆಸಲಾಯಿತು. ನರ್ಸರಿ ಹಾಗೂ ಪ್ರೀ ನರ್ಸರಿ ಶಾಲಾ ಮಕ್ಕಳು ವಿವಿಧ ರೀತಿಯ ಉಡುಗೆಗಳನ್ನು ತೊಟ್ಟು ನೃತ್ಯ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನು ವಿತರಿಸಿದರು. ಶಾಲಾ ಮುಖ್ಯಸ್ಥರಾದ ಶಿಲ್ಪಾ ಕಶ್ಯಪ್ ಮಾತನಾಡಿ, ಶಾಲೆಯಲ್ಲಿ ನುರಿತ ಶಿಕ್ಷಕ ವೃಂದ ಹೊಂದಿದ್ದು, ನಗರ ಭಾಗದ ಬಡವರಿಗೆ ಅನುಕೂಲವಾಗುವ ಉದ್ದೇಶದಿಂದ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದಾಗಿ ತಿಳಿಸಿದರು. ಶಾಲೆಯ ಮುಖ್ಯಸ್ಥರಾದ ಸುಧೀಂದ್ರ, ಆಧ್ಯಾತ್ಮಿಕ ಚಿಂತಕ ನಾಗರಾಜ್ ಆಚಾರ್ಯ, ಲಕ್ಷ್ಮಿ ಸೇರಿದಂತೆ ಶಾಲಾ ಮಕ್ಕಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು.
Say no to plastic. Say no to plastic.
Ma'am, ಇಲ್ಲೋಡಿ ಎಲ್ಲ.
What is this? WhatsApp? Instagram? So YouTube, Facebook, Google, LinkedIn. Okay, very good, very well done. Who are the parents? Parents? Excellent. Thank you, sir. Well done. Say, will you talk? Make sure you are happy in real life, not just in schools. And she have worked in all the like even before she was a teacher from Kodigehalli, ಎಲ್ಲೆಲ್ಲಿ ದೇವಸಂದ್ರ, ಎಲ್ಲೆಲ್ಲಿ ನಮ್ಮ ಬ್ರಾಂಚಸ್ ಇತ್ತು ಅಲ್ಲೆಲ್ಲ ಕಡೆ. So it was very easy for me to mingle with LKG and UKG. ಆದ್ರೆ ಏನಾಗುತ್ತೆ ಅಂದ್ರೆ ಇದೆಲ್ಲೋ ಒಂಚೂರು ಕಳೆದೇ ಹೋಗುತ್ತೆ, ನರ್ಸರಿ ಪ್ರೀ ನರ್ಸರಿ ಕಳೆದು ಹೋಗುತ್ತೆ. ಈವ್ನಿಂಗ್ there is ಇದು school day, they will get high ಅಂದ್ರೆ ನಾನು ಪ್ರೀ
The moon sees me, God does the moon, God does me.
Babu.
Okay? Yes, big round of applause for them. Okay, very good.
ಕಾಣದಂತೆ ಮಾಯವಾದನು, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಬಿಡುವುದನ್ನು ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
So anyway, thank you all for being with us. Anybody who want to speak or something, you can talk over that. The media will be available outside. You can talk to them. Not an issue. Thank you.
ಎರಡನೇದು, ಶಾಲೆಯಲ್ಲಿ ಮೋಸದಿಂದ ಉತ್ತೀರ್ಣ ಆಗೋಕ್ಕಿಂತ ಫೇಲ್ ಆಗೋದು ಉತ್ತಮ ಅಂತ ಹೇಳೋದು, ಅದು ಗೌರವ. ಕಾಪಿ ಹೊಡೆದು ದುಡ್ಡು ಕೊಟ್ಟು ಕೆಲವರು ಪಾಸ್ ಆಗ್ತಾರಲ್ಲ, ಆ ರೀತಿ ಪಾಸ್ ಆಗೋಕ್ಕಿಂತ ಫೇಲ್ ಆಗೋದು ಗೌರವ. ಇದು ಅಬ್ರಹಾಂ ಲಿಂಕನ್ ಬರ್ದಿರೋದು. ಇದು ಸುಮಾರು 22 ಪಾಯಿಂಟ್ಸ್ ಇದೆ, ನಿಮ್ಗೆಲ್ಲ ಹೇಳಲ್ಲ ನಾನು, 3 ಪಾಯಿಂಟ್ ಮಾತ್ರ ಹೇಳ್ತೀನಿ. ಮತ್ತೆ ಯಾರು ಗೇಲಿ ಮಾಡ್ತಾರೆ ಅಂಥವರಿಂದ ನಮ್ಮ ಮಗನ ದೂರ ಇಡಿ. ಇನ್ನೊಬ್ರನ್ನ ಟೀಸ್ ಮಾಡೋದು ಬಹಳ ಹುಡುಗರಿದ್ದಾರೆ ಇವಾಗ ಯಂಗ್ಸ್ಟರ್ಸು, ಟೀಚರ್ಸ್ನೇ ಗೇಲಿ ಮಾಡ್ತಾರೆ, ತಂದೆ ತಾಯಿನ ಗೇಲಿ ಮಾಡ್ತಾರೆ. ತಂದೆ ತಾಯಿಗಳು ನಿಂಗೇನು ಗೊತ್ತಿಲ್ಲ ಸುಮ್ಮನೆರಪ್ಪ, ನಿಂಗೇನು ಗೊತ್ತಿದೆ ಸುಮ್ಮನೆ ರಮ್ಮ, ತಂದೆ ತಾಯಿನಂತಾರೆ. ನಿಮ್ಮ ಮಕ್ಕಳಿಗೆ ನಾ ಹೇಳ್ತಾ ಇಲ್ಲ, ನಿಮ್ಮ ಮಕ್ಕಳೆಲ್ಲ ಬಿಡಿ ಎಲ್ಲ ಬಂಗಾರ, ನಮ್ಮ ಕಡೆ ನಾನು ಹೇಳ್ತಿರೋದು. ನಿಂಗೇನು ಗೊತ್ತಿದ್ಯಮ್ಮ ಸುಮ್ಮನೆ ಇರು, ನಿಂಗೇನು ಗೊತ್ತಿದ್ಯಪ್ಪ ಸುಮ್ಮನೆ ಇರು, ನೀನ್ ತೆಕ್ಕೊಡೋದಾದ್ರೆ ತೆಕ್ಕೊಡೋ, ಇಲ್ದೇ ಇದ್ರೆ ಬಿಡೋ. ಅವನೊಬ್ಬನೇ ಮಗ, ತಂದೆ ತೆಕ್ಕೊಡ್ತಾರೆ. ಅದರಿಂದ we should be very careful. ಮಕ್ಕಳನ್ನು ಯಾವ ರೀತಿ ಬೆಳೆಸ್ಬೇಕು. ಬಹಳ they are all dedicated children ಇವಾಗ. ಆದ್ರೆ children are gift, great gift by God, ದೇವರಿಂದ ಕೊಟ್ಟ ವರ. ಆ ಮಕ್ಕಳನ್ನ ಬಹಳ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಅದಕ್ಕೆ ನಾವು ಕೂಡ ಮಾಡೆಲ್ ಆಗಿರ್ಬೇಕು. That's most important. ನಾವೇ ಟಿವಿ ನೋಡ್ತಾ ಖುಷಿ ಪಡ್ತಾ, ನೀನ್ ಟಿವಿ ನೋಡ್ಬೇಡ ಒಳಗಡೆ ಹೋಗು ಅಂದ್ರೆ ಮಕ್ಕಳು ಕೇಳ್ತಾರ? ನಾವೇ ಮಾಡೆಲ್ ಆಗಿರ್ಬೇಕು. ನಾವೇ ಮಕ್ಕಳ ಜೊತೆಗೆ ಜಾಡ will power ತುಂಬಿ ಅವರಿಗೆ ಆತ್ಮವಿಶ್ವಾಸ ಇರಬೇಕು. ಏನ್ ಬೇಕಾದ್ರೆ ನಾ ಸಾಧನೆ ಮಾಡ್ತೀನಿ ಅಂತ ಆತ್ಮವಿಶ್ವಾಸ ಇರಬೇಕು. ಹಾಗೆ ಮಕ್ಕಳಲ್ಲಿ ಆತ್ಮವಿಶ್ವಾಸ ಬರಬೇಕು. ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಅದೇ ತರ ಇದೀವಿ. ಹೆಚ್ಚಿನ ಅಂಶ ಕೆಲವು ಕಡೆ ಎಲ್ಲ ಪಾಪ ತುಂಬಾ ಸಂಪಾದನೆ ಮಾಡ್ತಾರೆ, ಬೆಳಗ್ಗೆ ಹೋದ್ರೆ ಸಂಜೆ ಬರ್ತಾರೆ. ನಮ್ಮ ಮಕ್ಕಳಿಗೆ ನಮ್ಮ ತರ ಕಷ್ಟ ಇರಬಾರ್ದು, ಕೇಳಿದ್ದೆಲ್ಲ ಕೊಡ್ತಾರೆ. ಮಕ್ಕಳ ಜೊತೆಗೆ ಇರೋದೇ ಬಹಳ ಕಠಿಣ ಇವಾಗ. ಅವ್ರ ಜೊತೆಗೆ ಇರೋ ಟೈಮ್ ಪಾಸ್ ಮಾಡೋದೇ ಬಹಳ ಕಠಿಣ. ಹಾಗಾಗಿ ಅವ್ರು ಕೇಳಿದ್ದೆಲ್ಲ ಕೊಡ್ತಾರೆ. ಇದು ಬಹಳ ತಪ್ಪಾಗುತ್ತೆ. ಇದ್ರ ಬಗ್ಗೆ ಬಹಳ ಹುಷಾರಾಗಿರ್ಬೇಕು. ಮನೇಲಿ ಎಷ್ಟೋ ಜನ ನಾವು ಆಗಾಗ ಹೇಳ್ತಿರ್ತೀವಿ ಪೇರೆಂಟ್ಸ್ಗೆ, ಮನೆಯಲ್ಲಿ ನಿನ್ನ ಅರ್ಧ ಕೆಜಿ ಕಾಲ್ ಕೆಜಿ ಗೋಲ್ಡ್ ಇರಬಹುದು, ಆದ್ರೆ ನಿನ್ನ ಮಗ ಅಥವಾ ನಿನ್ನ ಮಗಳು ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ಡಿಸ್ಟಿಂಕ್ಷನ್ ಬಂದು ಹೈಯೆಸ್ಟ್ ರ್ಯಾಂಕ್ ಬಂದು ಒಂದೇ ಒಂದು ಗ್ರಾಮ್ ಗೋಲ್ಡ್ ಮೆಡಲ್ ತಗೊಳ್ಳಿ, that is great. 1 gram gold ಇರಬಹುದು, that is great. ನಿನ್ನ ಮನೆಯಲ್ಲಿರುವಂತ ಚಿನ್ನ ಗ್ರೇಟ್ ಅಲ್ಲ. ಆ ರೀತಿ ಪ್ರಾಪರ್ಟಿ ಮಾಡ್ಕೊಂಡು ಹೋಗ್ಬಾರ್ದು. ಸ್ಯಾಕ್ರಿಫೈಸ್ ಮಾಡ್ತೀನಿ. ಮೇನ್ ಅವರಿಗೆ ಹೆತ್ತ ತಂದೆ ತಾಯಿ ಬಗ್ಗೆ ಗೌರವ ಇರಬೇಕು. ನಮ್ಮ ತಂದೆ ತಾಯಿ ಬೇಸರ ಕೊಟ್ಟು ಅವರಿಗೆ ದುಃಖ ಕೊಟ್ಟು.
ಇವತ್ತು ಚತುರ್ ಕಿಡ್ಸ್ ವತಿಯಿಂದ ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ಸ್ ಮಾಡಿದ್ವಿ. Anyway, I thank parents for being with us, supporting us and making this event a successful one. ಬಹಳ ಚೆನ್ನಾಗಿತ್ತು. ಲೋಕಲ್ ಲೀಡರ್ಸು ಮತ್ತು ಬಹಳಷ್ಟು ಪೇರೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದರು. ಡಾನ್ಸ್ ಪ್ರೋಗ್ರಾಮ್ಸ್ ಇತ್ತು ಮತ್ತು ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಕೆಲವು ಕಾಸ್ಟ್ಯೂಮ್ಸ್ ಹಾಕೊಂಬಂದಿದ್ರು ಮಕ್ಕಳು, ಮತ್ತು ಹಾಡಿತ್ತು, ಸೊ ರೈಮ್ಸ್ ಹೇಳಿದ್ರು. Actually it is a pre nursery nursery, pre nursery ನರ್ಸರಿದು ಈಗ ಇವೆಂಟ್ ಇತ್ತು ಮಾರ್ನಿಂಗು. ಈವ್ನಿಂಗ್ ಬಂದ್ಬಿಟ್ಟು we have for LKG and UKGಗೆ programmes ಇದೆ. ಪ್ರೀ ನರ್ಸರಿ ನರ್ಸರಿನಲ್ಲಿ ಪುಟ್ಟ ಪುಟ್ಟ ಮಕ್ಕಳಂದ್ರೆ 1.5 ಇಯರ್ಸಿಂದ ಕೆಲವೆಲ್ಲ ಮಕ್ಕಳು ಬರ್ತಾರೆ. The successful event ಅಂತ ನಾವು ಯಾವಾಗ ಹೇಳ್ತೀವಿ ಅಂದರೆ, ಪುಟ್ಟ ಮಕ್ಕಳು ಒಂದು ಚೂರು ಅಳದೆ ಫ್ರೆಂಡ್ಲಿಯಾಗಿ ಟೀಚರ್ಸ್ ಜೊತೆ ಮೂವ್ ಮಾಡಿಕೊಂಡು ಇವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ. So none of the kids were crying. Parents ಭಾಳ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಎನಿವೇ, ದೇವಸಂದ್ರ ಆಗಿರಬಹುದು, ಅಯ್ಯಪ್ಪ ನಗರ ಆಗಿರಬಹುದು, ಬಹಳಷ್ಟು ಮಕ್ಕಳು ಈ ಸ್ಕೂಲಿಗೆ ಬರ್ತಾರೆ. We are running it at some extent as a base level, ಒಂಥರ ಬೇಸ್ ಲೆವೆಲ್ಗೆ ಮತ್ತು ಇದಕ್ಕೆ ನಾರ್ಮಲ್ ಕಿಡ್ಸ್. ಇವಾಗ ಏನು ಹೇಳ್ಬೋದು ಅಂದರೆ, it's not very rich people here, to be frank. ಒಂದು ಸ್ವಲ್ಪ ಮಿಡಲ್ ಕ್ಲಾಸ್ ಪೀಪಲ್ ಬರೋ ಅಂತ ಲೆವೆಲಲ್ಲಿ ನಾವು ನಡೆಸ್ತಾ ಇದ್ದೀವಿ. It's like ಒಂಥರ ರೀಸನಬಲ್ ಇರುತ್ತೆ. ಇಲ್ಲಿ ಏನು ಫೀಸ್ ಸ್ಟ್ರಕ್ಚರ್ ಇದೆ ಅದು ವೆರಿ ರೀಸನಬಲ್ ಆಗಿರುತ್ತೆ ಮಕ್ಕಳಿಗೆ. ಮತ್ತು ಟೀಚರ್ಸ್ ಫ್ರೆಂಡ್ಲಿ ಇದು ಚತುರ್ kids. We are running it from past 10 years. 10 ಇಯರ್ಸಿಂದ ನಾವು ಚತುರ್ ಕಿಡ್ಸ್.